ಉಪೇಂದ್ರ ಕಾಮತ್ರು ಈ ದೇಶಕ್ಕೆ, ಸಮಾಜಕ್ಕೆ, ಹಿಂದುತ್ವದ ವಿಚಾರಕ್ಕೆ ಒಂದು ಗಟ್ಟಿಯಾದ ಆಧಾರ. 50 ವರ್ಷಗಳಿಂದ ಹಿಂದೆ ಕಾಸರಗೋಡಿನಲ್ಲಿದ್ದರು. ಅವರ ಮನೆತನವೇ ಈ ರೀತಿಯ ಕಾರ್ಯಕ್ಕೆ ಬೆಂಬಲ ಕೊಡ್ತಾ ಇದ್ದಂಥದ್ದು. 50 ವರ್ಷದ ನಂತರ ಇಲ್ಲಿ ಬಂದು ಒಂದು ಕೈಗಾರಿಕೆಯನ್ನು ಪ್ರಾರಂಭ ಮಾಡಿದರು. ನೂರಾರು ಜನರಿಗೆ ಕೆಲಸವೂ ಸಿಕ್ಕಿತು. ಅದಾದ ನಂತರ 40 ವರ್ಷದಿಂದ ಈ ಒಂದು ಮನೆಯನ್ನು ಕಟ್ಟಿ ಇಲ್ಲೇ ವಾಸವಾಗಿದ್ದಾರೆ. ಎಲ್ಲ ಕಾರ್ಯಗಳಿಗೆ, ನಮ್ಮ ಕಾರ್ಯಗಳಿಗೆ ಪ್ರೇರಣೆ ಅವರು. ಅದು ಭಾಜಪದ ಮಂಡಲದ ಅಧ್ಯಕ್ಷರು ಆಗಿದ್ದರು ಅವರು. ವಿಶ್ವ ಹಿಂದೂ ಪರಿಷತ್ನಲ್ಲಿ ಕೆಲಸ ಮಾಡಿದ್ದಾರೆ. ದೇವಸ್ಥಾನದ ಚಟುವಟಿಕೆಗಳಲ್ಲಿ ಅವರಿದ್ದರು. ಶೈಕ್ಷಣಿಕ ಚಟುವಟಿಕೆಯನ್ನು ಕೂಡ ತಗೊಂಡಿರು. ಒಂದು ಶಿಶು ಮಂದಿರ ಪ್ರಾರಂಭದಲ್ಲಿತ್ತು, ಆಮೇಲೆ ಈಗ ಪ್ರೌಢಶಾಲೆವರೆಗಿರುವಂಥ ಒಂದು ಶೈಕ್ಷಣಿಕ ಕೇಂದ್ರವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಹೀಗೆ ಈ ಮನೆ ನಮಗೆಲ್ಲರಿಗೂ ಒಂದು ದೊಡ್ಡ ಶಕ್ತಿಯನ್ನು ಕೊಡುವಂಥ ಮನೆ. ಮಲಪ್ಪುರಂ ಜಿಲ್ಲೆ ಮುಸಲ್ಮಾನರ ಜಿಲ್ಲೆ ಅಂತ ಕಮ್ಯುನಿಸ್ಟ್ ಸರ್ಕಾರ ಅವತ್ತು ಯೋಚನೆ ಮಾಡಿದಾಗ ಅದರ ವಿರುದ್ಧ ಒಂದು ದೊಡ್ಡ ಹೋರಾಟ ಆಯಿತು. ಭಾರತೀಯ ಜನಸಂಘ, ಉಳಿದಂಥವರೆಲ್ಲರೂ ಕೂಡ ಆ ಹೋರಾಟದಲ್ಲಿ ಭಾಗಿಯಾಗಿ ಏಟು ತಿಂದು ಜೈಲಿಗೆ ಹೋಗಿ ಬಂದಂಥವ್ರು. ಅಂದರೆ ಸಾಮಾಜಿಕ ಕಾರ್ಯ ಯಾವುದಿದೆ, ರಾಷ್ಟ್ರೀಯ ಕಾರ್ಯ ಯಾವುದಿದೆ, ಅದರಲ್ಲಿ ನನ್ನ ಪಾತ್ರ ಇದೆ ಅಂತ ಯೋಚನೆ ಮಾಡಿದಂಥ ಮಹಾನ್ ಚೇತನ. ವಯಸ್ಸಾಗಿದೆ, ಆದರೂ ಅಷ್ಟೂ ವಯಸ್ಸಿನಲ್ಲಿ, ಅಂದರೆ ನನಗೆ ಒಂದು 7-8 ವರ್ಷದಲ್ಲಿ ಅವರು ಸಂಘದ ಸ್ವಯಂಸೇವಕರಾಗಿರ್ಬೋದು. ಅವತ್ತಿನಿಂದ ಇವತ್ತಿನವರು ಸುಮಾರು 8 ದಶಕಗಳಲ್ಲಿ ಒಂದು ವಿಚಾರಕ್ಕೋಸ್ಕರ ಬದುಕಿದಂಥ ಒಬ್ಬ ಶ್ರೇಷ್ಠ ಹಿಂದುತ್ವದ ಒಬ್ಬ ಕಾರ್ಯಕರ್ತ. ಅವರ ಮನೆಯೂ ನಮಗೆ ಪೂರ್ತಿ, ಅವರ ಮನೆಯವರು ಪದ್ಮಕ್ಕ ಇದ್ದಾರೆ, ಮಗ ಸುಧಾಕರ್ ಇದ್ದಾರೆ, ಅವರೆಲ್ಲರೂ ಆ ಕಾರ್ಯವನ್ನು ಮುಂದುವರಿಸಿ ಬರ್ತಾ ಇದ್ದಾರೆ. ಅವರ ಆತ್ಮಕ್ಕೆ ಸದ್ಗತಿ ಸಿಕ್ಕಲಿ ಅಂತ ಪ್ರಾರ್ಥನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.